Bigg Boss reality show Bigg Boss ಇನ್ನೇನು ಕೊನೆಯ ಹಂತಕ್ಕೆ ಬಂದಿದೆ ಎಂದು ಹೇಳಬಹುದು. ಎಲ್ಲ ಸ್ಪರ್ಧಿಗಳ ಕುಟುಂಬಸ್ಥರು ಮನೆಗೆ ಬಂದು ಹೋಗಿದ್ದಾರೆ. ಇದರಲ್ಲಿ ಕೆಲವರು ಕಣ್ಣೀರು ಹಾಕಿದರೆ ಇನ್ನು ಕೆಲವರು ಹೀಗೆ ಆಡಬೇಕು ಹಾಗೆ ಆಡಬೇಕು ಎಂದು ಧೈರ್ಯ ಹೇಳಿ ವಾಪಸ್ ಹೋಗಿದ್ದಾರೆ. ಸದ್ಯ ಈ ವಾರ ಯಾರು ಮನೆಯಿಂದ ಹೋಗುತ್ತಾರೆ ಎನ್ನುವುದು ಎಲ್ಲರ ದೃಷ್ಟಿಯನ್ನು ಕೇಂದ್ರೀಕರಿಸಿದೆ. ಇದಕ್ಕೆ ಉತ್ತರ ಶನಿವಾರ ಅಥವಾ ಭಾನುವಾರ ಸಿಗಲಿದೆ. ಇನ್ನು ಕಿಸ್ ಸಮಾಚಾರಕ್ಕೆ ಬಂದರೆ ಬಿಗ್ ಮನೆಯಲ್ಲಿ ಒಂದು ಟಾಸ್ಕ್ ಕೊಡಲಾಗಿದೆ. ಅದೇ ಕೆಂಪು ಕಲರ್ ಲಿಪ್ಸ್ಟಿಕ್ ಅನ್ನು ತುಟಿಗೆ ಹಚ್ಚಿಕೊಂಡು ಬಳಿಕ ಅದನ್ನು ವೈಟ್ ಬೋರ್ಡ್ಗೆ ಹೋಗಿ ಕಿಸ್ ಕೊಡಬೇಕು. ಈ ರೀತಿ ಕಿಸ್ ಕೊಡುವಾಗ ಕಚ್ಚುಗಳು ಇಡುವ ಕೆಲ ಮಾತುಗಳು ಎಲ್ಲರನ್ನೂ ನಕ್ಕು ನಗಿಸಿವೆ. ಹೀಗೆ ಯಾರು ಹೆಚ್ಚು ಕಿಸ್ಗಳನ್ನು ಕೊಡುತ್ತಾರೋ ಅವರೇ ವಿನ್ನರ್ ಅನಿಸುತ್ತೆ. ಅದಕ್ಕೆ ಹನುಮಂತು, ಧನರಾಜ್, ಚೈತ್ರ ನಾ ಮುಂದು ನೀ ಮುಂದೆ ಎನ್ನುವಂತೆ ಓಡೋಡಿ ಹೋಗಿ ಬೋರ್ಡ್ಗೆ ಕಿಸ್ಗಳನ್ನು ಕೊಟ್ಟಿದ್ದಾರೆ. ಚೈತ್ರ ಬೋರ್ಡ್ಗೆ 25 ಕಿಸ್ಗಳನ್ನು ಕೊಟ್ಟಿದ್ದರಿಂದ ಇದೆಲ್ಲ ಟ್ಯಾಲೆಂಟ್ ಇದೆಯಲ್ಲ ನಿನ್ನ ಹತ್ರ ಎಂದು ರಜತ್ ಕೇಳುತ್ತಿದ್ದಂತೆ ಚೈತ್ರ ಸೇರಿ ಎಲ್ಲರೂ ನಗಾಡಿದ್ದಾರೆ. ಇದೇ ವೇಳೆ ಹನುಮಂತು ಕೂಡ ಕಿಸ್ ಕೊಡುವಾಗ ರಜತ್ ಹನುಮಂತು ತಂದೆ ತಾಯಿಯರನ್ನ ಚೆನ್ನಾಗಿ ಆಟ ಆಡಿಸಿದ್ದಾರೆ. ಬೋರ್ಡ್ ಬದಲು ಹುಡುಗಿ ಇದ್ದಿದ್ರೆ ಮಗ.